ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತು ಮಹಾಜ್ಞಾನಿಗಳಾಗಿರುವಂತಹ Kanakadasaru ರಚನೆ ಮಾಡಿಕೊಟ್ಟಿರುವಂತಹ ಮುಂಡಿಗೆಯ ಬಗ್ಗೆ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೇಲ್ನೋಟಕ್ಕೆ ಕಾಣುವಂತಹ ಅರ್ಥವೇ ಬೇರೆ, ಒಳಗಡೆ ಇರುವಂತಹ ರಹಸ್ಯವಾಗಿರುವಂಥದ್ದೇ ಬೇರೆ ಅರ್ಥ. ಗುಹ್ಯ ಭಾಷೆ ಅಂತಂತಾರಲ್ಲ, ಸಮಾಧಿ ಭಾಷೆ, ದರ್ಶನ ಭಾಷೆ, ಗುಹ್ಯ ಭಾಷೆ ಅಂತ ಸಂಸ್ಕೃತದಲ್ಲಿ ಹೇಗಿದನೋ ಆ ಹಾಗೆ ಗುಹ್ಯವಾಗಿ ಸೂಕ್ಷ್ಮವಾಗಿ ಅರ್ಥವನ್ನ ಹೇಳಲಿಕ್ಕೆ ಹೊರಟಿರುವಂಥವ್ರು ನಮ್ಮ Kanakadasaru. ಕನಕದಾಸರನ್ನ ಮುಂಡಿಗೆದಾಸರು ಅಂತಾನೆ ಕರೀತಾರೆ. ಅಂತಹ ಪ್ರಖ್ಯಾತಿ ನಮ್ಮ ಕನಕದಾಸರದು. Kanakadasaru ರಚನೆ ಮಾಡಿಕೊಟ್ಟಿರುವಂತಹದ್ದು ಮುಂಡಿಗೆ. ಇವತ್ತದನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಮೋ ನಮೋ ನಾರಾಯಣ, ನಮೋ ಶ್ರುತಿ ನಾರಾಯಣ, ನಮೋ ಬಾದರಾಯಣ ನರನ ಪ್ರಾಣ. ಇಲ್ಲಿಂದ ಪ್ರಾರಂಭ ಆಗುವಂಥದ್ದು. ಶಿವ, ಈಶ್ವರ, ಶಿವ ಅಂತ ನಾವೇನ್ ಕರಿತಾ ಇದ್ದೀವಲ್ಲ, ಆ ಶಿವನನ್ನ, ಆ ಶಿವ ಅನ್ನೋ ಪದವನ್ನ ಬಳಸಿ ಪೂರ್ಣವಾಗಿ ಈ ಮುಂಡಿಗೆಯನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಶಿವನ ಮೋದದಲಿ ಪಡೆದೆ, ಶಿವರೂಪದಲ್ಲಿ ನಿಂದೆ, ಶಿವನೊಳಗೆ ಏರಿದೆ, ಶಿವನಿಗೊಲಿದೆ, ಶಿವಗೆ ನೀ ಮಗನಾದೆ, ಶಿವನ ಮಗನ ಪಡೆದೆ, ಶಿವನ ಕಾಯ್ದೆ, ಶಿವನ ಸಹಾಯಕನಾದೆ, ಶಿವನ ಕಂಗೆಡಿಸಿದೆ, ಶಿವನ ಧನುವನು ಮುರಿದೆ, ಶಿವನೊಲಿಸಿದೆ, ಶಿವನ ಜಡ ಮಾಡಿದೆ, ಶಿವನ ವದ್ದ ಮುನಿಗೆ ಉಣಿಸಿದೆ, ಕೇಶವ ನೆನೆಸಿದೆ. ಸುಮಾರು 7 ಪದ್ಯಗಳಲ್ಲಿ ಅತ್ಯದ್ಭುತವಾದ ಭಗವಂತನ ಮಹಿಮೆಯನ್ನ Kanakadasaru ನಮಗೆ ತಿಳಿಸಿಕೊಡ್ತಾರೆ. ನಮೋ ನಮೋ, ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ ನಾರಾಯಣ, ನಮೋ ಶ್ರುತಿನಾರಾಯಣ, ಎಲ್ಲ ಶ್ರುತಿ ಸ್ಮೃತಿಗಳಿಂದ ಪ್ರತಿಪಾದ್ಯನಾಗಿರುವಂತಹ ನಾರಾಯಣ, ನೀನ್ ಯಾರು? ನಮೋ ಬಾದರಾಯಣ. ಬಾದರಾಯಣ ಅಂದ್ರೆ ಸತ್ಯವತಿ ಪರಾಶರರಲ್ಲಿ ಅವತಾರ ಮಾಡುವಂತಹ ವೇದವ್ಯಾಸ ಮೂರ್ತಿ, ಜ್ಞಾನಮೂರ್ತಿ. ಆ ವೇದವ್ಯಾಸ ದೇವರನ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಶಿವನ ಮೋದದಲ್ಲಿ ಪಡೆದೆ, ಇದರ ಅರ್ಥ ಏನು? ಸ್ವಲ್ಪ ಶಾಸ್ತ್ರದ ಹಿನ್ನೆಲೆಯಲ್ಲಿ ಹೋದ್ರೆ ನಮಗೆ ತಿಳಿಲಿಕ್ಕೆ ಸಾಧ್ಯ, ಮೇಲ್ನೋಟಕ್ಕೆ ತಿಳಿಯುವಂಥದ್ದಲ್ಲ. ಶಿವನ ಮೋದದಲ್ಲಿ ಪಡೆದೆ. ಶಿವ ಅಂದ್ರೆ ಇಲ್ಲಿ ಬಹಳಷ್ಟು ಅರ್ಥಗಳನ್ನ ಹೇಳಿದ್ದಾರೆ. ಒಂದೆರಡು ಅರ್ಥವನ್ನು ನೋಡೋಣ. ಶಿವ ಅಂದ್ರೆ ಇಲ್ಲಿ ರುದ್ರದೇವರು ಅಂತಾನೆ ಅರ್ಥ. ಮಂಗಳ ಸ್ವರೂಪಿಯಾಗಿರುವಂತಹ ರುದ್ರದೇವರು. ಈ ರುದ್ರದೇವರನ್ನ ಭಗವಂತ ಲೀಲಾಜಾಲವಾಗಿ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡುವಂತಹ ಬ್ರಹ್ಮದೇವರನ್ನೇ ಲೀಲಾಜಾಲವಾಗಿ ಪಡೆದಂತಹ ಭಗವಂತ ಇಲ್ಲಿ ರುದ್ರದೇವರನ್ನ ಶುಕಾಚಾರ್ಯರಾಗಿ, ಅಂದ್ರೆ ವೇದವ್ಯಾಸ ದೇವರು, ಮೊದಲಿಗೆ ಹೇಳಿದ್ದೇನೆ ನಾನು, ನಮೋ ಬಾದರಾಯಣ, ವೇದವ್ಯಾಸ ದೇವರು ಶುಕಾಚಾರ್ಯರನ್ನಾಗಿ ರುದ್ರದೇವರನ್ನ ಭಗವಂತ ಪಡೆದಿದ್ದಾನೆ. ಅದನ್ನು ಹೇಳಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಹೇಳಿದ್ರು ಶಿವನ ಮೋದದಲ್ಲಿ ಪಡೆದೆ. ಅನಾಯಾಸವಾಗಿ ಭಗವಂತ ರುದ್ರದೇವರನ್ನ ಶುಕಾಚಾರ್ಯರನ್ನಾಗಿ ಭಗವಂತ ಪಡೆದಿರುವಂಥವನು. ಇನ್ನೆರಡನೇದಾಗಿ ಶಿವರೂಪದಲ್ಲಿ ನಿಂದೆ ಅಂದ್ರೆ ಇಲ್ಲಿ ಅರ್ಥ ಶಿವ ಅಂದ್ರೆ ರುದ್ರದೇವರು ಅಂತ ಅಲ್ಲ ಅರ್ಥ. ಇಲ್ಲಿ ಶಿವ ಅಂದ್ರೆ ಏನು? ಮಂಗಳ ರೂಪದಲ್ಲಿರುವಂಥವನು. ಯಾರು? ಮಂಗಲಾನಾಂಚ ಮಂಗಲಂ, ವಿಷ್ಣು ಸಹಸ್ರನಾಮ ಹೇಳ್ತದೆ. ಭಗವಂತ ಮಂಗಲರಿಗೆ ಮಂಗಲನಾಗಿರುವಂಥವನು ಯಾರು? ವೇದವ್ಯಾಸ ರೂಪಿ ಭಗವಂತ. ಸಾಮಾನ್ಯವಾಗಿರುವಂತಹ ಕಶ್ಚನ ಋಷಿ ಅಲ್ಲ, ಅದು ಹೇಳಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಹೇಳಿದ್ರು ಶಿವರೂಪದಲ್ಲಿ ನಿಂದೆ ಅಂದ್ರೆ ಮಂಗಳ ಸ್ವರೂಪಿಯಾಗಿರುವಂತಹ ಭಗವಂತ ವೇದವ್ಯಾಸ ರೂಪನಾಗಿ ಬಂದು ಭಗವಂತ ಜ್ಞಾನವನ್ನ ನೀಡಿರುವಂತಹ ರೂಪ. ಅದಕ್ಕೆ ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ, ಮಂಗಲದ ರೂಪ ಅದು ಭಗವಂತನ ರೂಪ. ಆ ರೀತಿಯಾಗಿ ನಿಂತಿದ್ದೀಯ ನೀ ಬಂದು. ಆಮೇಲೆ ಶಿವನೊಳಗೆ ಏರಿದೆ ಅಂದ್ರೆ ಶಿವನ ಅಂತರ್ಯಾಮಿಯಾಗಿ ಇದ್ದು ಇಡೀ ಬ್ರಹ್ಮಾಂಡವನ್ನ ನಾಶ ಮಾಡ್ತೀಯ. ಕ್ಲೇಶಾನಂತಗಳೀಶಾಧೀನ ಸಮಾಸಮ ಬ್ರಹ್ಮ ಸದಾಶಿವರು ಈಶಿತವ್ಯ ಪರೇಶನಲ್ಲದಲೆ ಶ್ವಾಸ ಬಿಡುವ ಶಕ್ತಿ ಲೇಶಿಲ್ಲದೆಂಬುದೇ ಫಲವಿತು ಬಾಳ್ದುದಕ್ಕೆ ಜಗನ್ನಾಥದಾಸರ ಮಾತನ್ನ ನಾವಿಲ್ಲಿ ಸ್ಮರಣೆ ಮಾಡಬೇಕು. ಬ್ರಹ್ಮದೇವರಲ್ಲಿ ಒಂದು ರೂಪದಿಂದ ಭಗವಂತ ಇದ್ದು ಸೃಷ್ಟಿಯನ್ನ ಮಾಡಿಸ್ತಾನೆ, ವಿಷ್ಣುವ ರೂಪದಿಂದ ತಾನೇ ಈ ಜಗತ್ತನ್ನ ಪಾಲನೆ ಮಾಡ್ತಾನೆ. ರುದ್ರದೇವರಲ್ಲಿ ಶಿವನಲ್ಲಿ ಶಿವಾಂತರ್ಯಾಮಿಯಾಗಿ ಇದ್ದು ಶಿವನಾಗಿ ಭಗವಂತ ಅವನೇನ್ ಮಾಡ್ತಾನೆ, ಇಡೀ ಬ್ರಹ್ಮಾಂಡವನ್ನ ಲಯ ಮಾಡಿಸ್ತಾನೆ. ಅದನ್ನು ಹೇಳಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಹೇಳಿದ್ರು ಶಿವನೊಳಗೆ ಏರಿದೆ, ಇನ್ನು ಶಿವನಿಗೊಲಿದೆ, ಶಿವನಿಗೊಲಿದಿದ್ದಾನಂತೆ. ಯಾರಿದು ಅಂತ ಕೇಳಿದ್ರೆ ಶಿವ ತಪಸ್ಸನ್ನ ಮಾಡಿದ್ದಾನೆ. ಏನ್ ತಪಸ್ ಮಾಡಿದ್ದಾನೆ? ಶಿವನ ತಪಸ್ಸಿಗೆ ಮೆಚ್ಚಿ ಶಿವನನ್ನ ಪುತ್ರನಾಗಿ ಪಡೆದಿರುವಂಥದ್ದು, ಶಿವಲಿಂಗವನ್ನ ಪೂಜಾ ಮಾಡುವಂಥದ್ದು. ನಾವು ಬೇಕಾದಷ್ಟು ಹರಿವಂಶದಲ್ಲೆಲ್ಲ ಇದನ್ನ ದರ್ಶನ ಭಾಷೆಯಲ್ಲಿ ಇದನ್ನೆಲ್ಲ ಹೇಳ್ತಾರೆ. ರುಕ್ಮಿಣಿ ದೇವಿ ಕರೆದುಕೊಂಡು ಹೋಗ್ತಾಳಂತೆ ಮಕ್ಕಳನ್ನ ಪಡಿಲಿಕ್ಕೋಸ್ಕರವಾಗಿ 12 ವರ್ಷ ತಪಸ್ಸು ಮಾಡ, ಇದನ್ನೆಲ್ಲ ಜೋಡಿಸ್ತಾರೆ ದರ್ಶನ ಭಾಷೆಯಲ್ಲಿ ಹರಿವಂಶದಲ್ಲಿ. ಅದನ್ನು ಹೇಳಿದ್ರು, ಶಿವನಿಗೊಲಿದೆ ಶಿವಗೆ ನೀ ಮಗನಾದೆ. ಎಲ್ಲಿ ಶಿವಗೆ ನೀ ಮಗನಾದೆ ಅಂದ್ರೆ ಎಲ್ಲಿ? ಶಿವ ಅಂದ್ರೆ ಇಲ್ಲಿ ಯಮದೇವರು ಅಂತ ತಗೊಳ್ಬೇಕು. ಶಿವ ಅಂದ್ರೆ ಯಮ, ಯಮಧರ್ಮಗೆ ನೀ ಮಗನಾದೆ. ಯಾರ ಮಗ ಅದು ಅಂತ ಕೇಳಿದ್ರೆ ನಾರಾಯಣನಾಗಿ ಅವತಾರ ಮಾಡಿದ ಭಗವಂತ. ನರನಾರಾಯಣರು ಅಂತ ಒಂದು ರೂಪ ಇದೆ, ಭಗವಂತನ ಅತ್ಯದ್ಭುತವಾದ ರೂಪ, ಹರಿ ಅಂತ ಕರೀತಾರೆ. ಹಾಗೆ ನಾರಾಯಣ ಅಂತ ಒಂದು ರೂಪ ಇದೆ. ಯಮದೇವರಲ್ಲಿ ಭಗವಂತ ನಾರಾಯಣನಾಗಿ ಅವತಾರವನ್ನು ಮಾಡ್ದ. ಅದಕ್ಕೆ ಶಿವಗೆ ನೀ ಮಗನಾದೆ, ಶಿವನ ಮಗನ ಪಡೆದೆ, ಶಿವನ ಕಾಯ್ದೆ. ಶಿವನ ಮಗನ ಪಡೆದೆ ಅಂದ್ರೆ ಶಿವನ ಮಗನಾಗಿರುವಂತಹ ಗಣಪತಿಯನ್ನ ಚಾರುದೇಷ್ಣಾಹ್ವಯನೇಸಿ ಅವತಾರ ಮಾಡಿದೆ. ಹರಿಕಥಾಮೃತಸಾರದಲ್ಲಿ ಬರುತ್ತದೆ. ಚಾರುದೇಷ್ಣಾಹ್ವಯ ಅಂತ ನಾವೇನ್ ಕರಿತೀವಲ್ಲ, ಅದು ಗಣಪತಿಯ ರೂಪ. ಗಣಪತಿ ಚಾರುದೇಷ್ಣ ಅಂತ ಅನಿಸ್ಕೊಂಡು ಭಗವಂತನಲ್ಲಿ ಅವತಾರವನ್ನ ಮಾಡಿದ್ದಾನೆ. ಜೊತೆಗೆ ಇನ್ನೊಬ್ಬ ಮಗ ಇದ್ದಾನಲ್ಲ, ಗಣಪತಿ ಆಯ್ತು, ಸ್ಕಂದ ಇದ್ದಾನಲ್ಲ ಕುಮಾರ, ಅವನು ಪ್ರದ್ಯುಮ್ನಾಗಿ ಬಂದ ಭಗವಂತನಲ್ಲಿ. ಎರಡನ್ನೂ ಹೇಳಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಹೇಳಿದ್ರು ಶಿವನ ಮಗನ ಪಡೆದೆ ಶಿವನ ಕಾಯ್ದೆ. ಶಿವನ ಕಾಯ್ದೆ ಅಂದ್ರೆ ಯೋಗಿನಿಯರಿಂದ, ವೃಕಾಸುರನಿಂದ, ಭಸ್ಮಾಸುರನಿಂದ. ಪ್ರಖ್ಯಾತವಾದ ಕತೆ ಭಸ್ಮಾಸುರನ ಕತೆ, ತಮ್ಮೆಲ್ಲರಿಗೆ ತಿಳಿದಿರುವಂತಹ ಕತೆ. ಅದನ್ನೆಲ್ಲವನ್ನು ಸಾರ ಸಂಗ್ರಹ ಮಾಡಿ Kanakadasaru ಹೇಳ್ತಾರೆ, ಭಸ್ಮಾಸುರನಿಂದ ರುದ್ರದೇವರಿಗೆ ಸಂಕಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಭಾಗವತ ಹೇಳ್ತಾ ಇದೆ, ಮೋಚಿತಃ ಸಂಕಟಃ ಶಿವಃ.
ಅದನ್ನೆಲ್ಲವನ್ನು ಸಾರ ಸಂಗ್ರಹ ಮಾಡಿ Kanakadasaru ಹೇಳಿದ್ರು, ಶಿವನ ಕಾಯ್ದೆ, ಭಸ್ಮಾಸುರನಿಂದ ರುದ್ರದೇವರನ್ನ ನೀ ಕಾಯ್ದೀಯಾ, ರಕ್ಷಣೆ ಮಾಡಿದ್ಯಾ ಅವರನ್ನ. ಮುಂದೆ ಹೇಳಿದ್ರು ಮುಂದಿನ ಪದ್ಯದಲ್ಲಿ, ಶಿವಗೆ ಸಹಾಯಕನಾದೆ. ತ್ರಿಪುರಾಸುರನನ್ನ ಸಂಹಾರ ಮಾಡಬೇಕಾದಂತಹ ಸಂದರ್ಭದಲ್ಲಿ ಭಗವಂತ ಅವರಿಗೆ ಸಹಾಯವನ್ನ ಮಾಡಿದ್ದಾನೆ. ಇನ್ನು ಶಿವನ ಕಂಗೆಡಿಸಿದೆ, ಅತ್ಯದ್ಭುತವಾದ ಸೌಂದರ್ಯದ ರಾಶಿ ಅಂತ ಅನ್ನಬೇಕು. ಯಾರನ್ನ? ಲಕ್ಷ್ಮೀದೇವಿಯನ್ನ. ಆ ಲಕ್ಷ್ಮೀದೇವಿನೂ ಮೋಹ ಆಗಬೇಕು. ಅಂತಹ ರೂಪ ಮೋಹಿನಿ ರೂಪ. ಆ ಮೋಹಿನಿ ರೂಪವನ್ನ ತೆಗೆದುಕೊಂಡು ಬಂದು ರುದ್ರದೇವರ ಮಹಿಮೆ ಅಪೂರ್ವವಾಗಿರುವಂಥದ್ದು. ಕಾಮಾರಿ ಅಂತ ಕರೀತಾರೆ, ಕಾಮನನ್ನ ಗೆದ್ದವನು ಅಂತಾರೆ. ಅಂತಹವನ ಮನಸ್ಸನ್ನು ಒಂದು ಕ್ಷಣ ಕಂಗೆಡಿಸಿದಂಥವನು ನೀನು. ಶಿವನ ಕಂಗೆಡಿಸಿದೆ ಅಂತಹ ರೂಪ ಮೋಹಿನಿ ರೂಪ. ಇನ್ನು ಶಿವನ ಧನುವನ್ನು ಮುರಿದೆ. ಇದಂತೂ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಪ್ರಖ್ಯಾತವಾಗಿರುವಂಥದ್ದು. ರಾಮಾವತಾರದಲ್ಲಿ ಭಗವಂತ ಧನಸ್ಸನ್ನ ಸೀತಾ ಸ್ವಯಂವರದಲ್ಲಿ ಭಾರಿ ಪ್ರಖ್ಯಾತವಾಗಿರುವಂಥದ್ದು, ಅದನ್ನ ಮುರಿದಿದ್ದಾನೆ ಭಗವಂತ. ಶಿವನೊಲಿಸಿದೆ, ಶಿವನ ಜಡ ಮಾಡಿದೆ, ಶಿವನೊಲಿಸಿದೆ. ನಾನೀಗ ಹೇಳಿದ್ನಲ್ಲ, ಪ್ರದ್ಯುಮ್ನನನ್ನ ಪಡಿಲಿಕ್ಕೋಸ್ಕರವಾಗಿ ತಪಸ್ಸು ಮಾಡಿ ಲೋಕದಲ್ಲಿ ಭಗವಂತ ಒಂದು ಮಾರ್ಗದರ್ಶಿಯಾಗಿ ಮರ್ತ್ಯಾವತಾರ ಇಹ ಮರ್ತ ಶಿಕ್ಷಣಂ ಅಂತ ಹೇಳಿದ ಹಾಗೆ ಭಗವಂತ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ಈ ರೀತಿಯಾಗಿ ಮಾಡ್ತಾನೆ. ಪ್ರದ್ಯುಮ್ನನನ್ನ ಪಡಿಲಿಕ್ಕೋಸ್ಕರವಾಗಿ ಶಿವನನ್ನ ಮೆಚ್ಚಿಸಿದೆ, ತಪಸ್ಸು ಮಾಡಿದೆ. ಅಂದ್ರೆ ನಾವ್ ಹಿಂಗ್ ಮಾಡ್ಲಿ ಅಂತ, ಒಳ್ಳೆಯ ಸಂತಾನ ಆಗಬೇಕು ಅಂದ್ರೆ ರುದ್ರದೇವರನ್ನು ಉಪಾಸನೆ ಮಾಡಿ ಅಂತ ನಮಗೆ ತೋರಿಸ್ಲಿಕ್ಕೋಸ್ಕರವಾಗಿ ಈ ರೀತಿಯಾಗಿ ಮಾಡಿದ್ದೀಯಾ. ಅಷ್ಟೇ ಅಲ್ಲ, ಶಿವನ ಜಡ ಮಾಡಿದೆ. ರುದ್ರದೇವರು ಮತ್ತು ಭಗವಂತನ ಯುದ್ಧದಲ್ಲಿ, ಯುದ್ಧ ಏರ್ಪಟ್ಟಂತಹ ಸಂದರ್ಭದಲ್ಲಿ ಭಗವಂತನ ಕೈ ಮೇಲಾಗಿರುವಂಥದ್ದು, ಆ ಸಂದರ್ಭದಲ್ಲಿ ಶಿವನನ್ನ ಜಡ ಮಾಡಿದೆ. ಇನ್ನು ಶಿವ ಮುನಿಗೆ ಉಣಿಸಿದೆ. ಏನ್ ಹಾಗಂದ್ರೆ ಶಿವ ಮುನಿಯಾಗಿ ಬಂದಿದ್ದಾನೆ. ಅಂದ್ರೆ ರುದ್ರದೇವರು ಮುನಿಯಾಗಿರುವಂಥದ್ದು ಯಾವಾಗ? ದುರ್ವಾಸರಾಗಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಭಗವಂತ ರಾಮನಾಗಿರುವಂತಹ ಸಂದರ್ಭ ನಾನಾ ವಿಧವಾದ ಭಕ್ಷ್ಯಗಳನ್ನ ಮಾಡಿ ಅವರಿಗೆ ಭೋಜನವನ್ನ ಮಾಡಿಸಿದ್ದಾನೆ. ಮುಂದೆ ಹೇಳ್ತಾರೆ, ಶಿವನ ಧನುವನ್ನು ಮುರಿದೆ ಶಿವನೊಲಿಸಿದೆ, ಶಿವನ ಜಡ ಮಾಡಿದೆ, ಶಿವನ ಬದ್ಧ ಮುನಿಗೆ ಉಣಿಸಿದೆ, ಕೇಶವನೆನಿಸಿದೆ ಅಂತ ಹೇಳಿದ್ರು. ಅಂದ್ರೆ ಶಿವನಿಗೆ ಭಗವಂತ ಉಣಿಸಿದ್ದಾನೆ ಚತುರ್ವಿಧ ಭಕ್ಷ್ಯಗಳನ್ನ ಮಾಡಿಸಿ. ಅಷ್ಟೇ ಅಲ್ಲ, ಕೇಶವನೆನಿಸಿದೆ ಅಂದ್ರು. ಕಾ ಅಂದ್ರೆ ಬ್ರಹ್ಮದೇವರು, ಈಶಾ ಅಂದ್ರೆ ರುದ್ರದೇವರು, ಅವರಿಬ್ಬರನ್ನ ಪಾಲನೆ ಮಾಡ್ತಾನೆ, ಆದ್ದರಿಂದ ಅವನನ್ನ ಕೇಶವ ಅಂತ ಕರೆದ್ರು. ಅಂತಹವನು ನೀನು ಅಂತಾರೆ Kanakadasaru. ಇನ್ನು ಮುಂದೆ ಹೇಳ್ತಾರೆ, ಶಿವನ ಜಡೆಯೋಳ್ ಧರಿಸಿದೆ. ಅಲ್ರಿ, ಶಿವನ್ನ ಜಡೆಯಲ್ಲಿ ಧರಿಸೋದು ಅಂದ್ರೆ ಏನು? ಮೇಲ್ನೋಟಕ್ಕೆ ಗೊತ್ತಾಗೋದೇ ಇಲ್ಲ. ಅದನ್ನ ಹೇಳ್ತಾರೆ, ಶಿವ ಅಂದ್ರೆ ವೇದಗಳು ಅಂತ ಅರ್ಥ ಇದೆ. ಆ ಸಮಸ್ತ ವೇದಗಳನ್ನ ತನ್ನಿಂದ ಅಭಿನ್ನವಾಗಿರುವಂತಹ ಕೂದಲುಗಳಲ್ಲಿ ಧರಿಸಿದ್ದಾನೆ ಭಗವಂತ, ಅಪೌರುಷೇಯವಾಗಿರುವಂತಹ ವೇದಗಳನ್ನ. ಮುಂದೆ ಹೇಳ್ತಾರೆ, ಶಿವಗಂಗೆಯ ಪೆತ್ತೆ. ರುದ್ರದೇವರು ತನ್ನ ಶಿರಸ್ಸಿನಲ್ಲಿ ಧಾರಣ ಮಾಡುವಂತಹ ಆ ವಿಷ್ಣು ಪಾದೋದ್ಭವ ಆಗಿರುವಂತಹ ಗಂಗೆಯನ್ನ ನೀನು ಸೃಷ್ಟಿ ಮಾಡಿದ್ದೀಯ ನಿನ್ನ ಪಾದದಿಂದ. ಎಷ್ಟೆಲ್ಲ ಹೇಳ್ತಾರೆ ನೋಡ್ರಿ, ಕೇಶವನ ಮಹಿಮೆಯನ್ನ ಕನಕದಾಸರ ಬಾಯಲ್ಲಿ ಕೇಳಬೇಕು. ಆಮೇಲೆ ಶಿವನ ಕೂಡಿ ಕಾದಿದವನ ಭಾವ ಅಂತಾರೆ. ಅಂದ್ರೆ ಶಿವನಿಂದ ಪಾಶುಪತ ಅಸ್ತ್ರವನ್ನ ಪಡೆದಂಥವನು ಯಾರೋ? ಅರ್ಜುನ. ಅದನ್ನೆಲ್ಲಿ ಹೇಳ್ತಾರೆ? ತನ್ನ ತಂಗಿಯಾಗಿರುವಂತಹ ಸುಭದ್ರೆಯ ಗಂಡನಾಗಿರುವಂತಹ ಅರ್ಜುನ ಏನಿದ್ದಾನಲ್ಲ, ಅವನಿಗೆ ವಿವಾಹವನ್ನ ಮಾಡಿಸಿದ್ದೀಯ. ಯಾರನ್ನ ಕೊಟ್ಟು? ತನ್ನ ತಂಗಿಯನ್ನ ಕೊಟ್ಟು. ಅದಕ್ಕೆ ಭಾವ ಅಂತ ಅನಿಸ್ಕೊಂಡಿ. ಅದನ್ನಿಲ್ಲಿ ಹೇಳ್ತಾರೆ. ಅಂದ್ರೆ ಶಿವ ಜಡೆಯೋಳ್ ಧರಿಸಿದೆ ಶಿವಗಂಗೆಯ ಪೆತ್ತೆ, ಶಿವನ ಕೂಡಿ ಕಾದಿದವನ ಭಾವ. ಶಿವನ್ ಜೊತೆಗೆ ಕಾದಿದಂಥವನು ಯಾರು? ಅರ್ಜುನ. ಅರ್ಜುನನಿಗೆ ಭಾವ ಅಂತ ಅನಿಸ್ಕೊಂಡಿ, ಯಾಕೆ? ತಂಗಿಯನ್ನು ಕೊಟ್ಟು ವಿವಾಹ ಮಾಡಿದ್ದಾನೆ. ಆಮೇಲೆ ಹೇಳ್ತಾರೆ, ಶಿವನ ಭಕ್ತನ ನಿನ್ನವನಿಂದ ಕೊಲಿಸಿದೆ. ಶಿವನ ಪರಮ ಭಕ್ತ ಯಾರು? ಮಹಾನ್ ಭಕ್ತ, ಬರೇ ಭಕ್ತ ಅಲ್ಲ, ಮಹಾನ್ ಭಕ್ತ ಅಂತ ಅನ್ಸ್ಕೊಂಡಿರುವಂಥವನು ಯಾರು? ಜರಾಸಂಧ. ಆ ಜರಾಸಂಧನನ್ನ ನಿನ್ನ ಭಕ್ತನಿಂದ, ನೋಡಿ ಎಷ್ಟ್ ಚೆನ್ನಾಗಿದೆ, ಶಿವನ ಭಕ್ತ ಜರಾಸಂಧ, ವಿಷ್ಣುವಿನ ಭಕ್ತ ಭೀಮಸೇನ ದೇವರು. ಆ ಭೀಮಸೇನ ದೇವರಿಂದ ಅವರನ್ನ ಕೊಲಿಸಿದೆ. ಶಿವನ ಭಕ್ತನ ನಿನ್ನವನಿಂದ, ನಿನ್ನ ಭಕ್ತನಿಂದ ಕೊಲಿಸಿದೆ. ಶಿವನ ಶೈಲವನು ಎತ್ತಿದವನ ವೈರಿ. ಶಿವನ ಶೈಲವನು ಎತ್ತಿದವನ ವೈರಿ ಅಂದ್ರೆ ಶಿವನ ಶೈಲವನ್ನ ಯಾರು ಎತ್ತಿದವನು? ಕೈಲಾಸವನ್ನ ರಾವಣ.
ಪ್ರಖ್ಯಾತವಾಗಿರುವಂಥದ್ದು. ಆ ಶಿವನ ಭಕ್ತನಾಗಿರುವಂತಹ ಯಾರು ರಾವಣ ಇದ್ದಾನೋ ಅವನಿಗೆ ವೈರಿ ಅಂದ್ರೆ ರಾಮದೇವರಾಗಿ ಅವತಾರ ಮಾಡಿದಂಥವನು ನೀನು. ಇನ್ನು ಮುಂದೆ ಹೇಳ್ತಾರೆ, ಶಿವನ ನುಂಗಿದವನ ಒಡನಾಡುವ ಶಿವ ಪರಾಶಿವ ಶಿವ ಶಿವಬಲ್ಲನೇ. ಕನಕದಾಸರ ಮಾತನ್ನು ತಿಳಿಯೋದು ಬಹಳ ಕಷ್ಟ, ಹೇಳಲಿಕ್ಕೆ ಗೊತ್ತೇ ಆಗೋಲ್ಲ. ಏನಪ್ಪಾ ಎಲ್ಲಿ ಶುರು ಮಾಡ್ತಾರೆ ಎಲ್ಲಿ ಬಿಡ್ತಾರೆ ಅಂತಾನೆ ಗೊತ್ತಾಗಲ್ಲ. ಅಷ್ಟು ಅತ್ಯದ್ಭುತವಾದ ಅರ್ಥಗರ್ಭಿತವಾಗಿರುವಂತಹ ಶಾಸ್ತ್ರ ಪ್ರಮೇಯಗಳನ್ನ ಕೂಡಿರುವಂಥದ್ದು ಅವರ ಮಾತು. ಮೊದಲು ನೋಡೋಣ, ಶಿವ ಪರಶಿವ ಪರಾಶಿವ ನಿನ್ನ ಶಿವ ಬಲ್ಲನೇ ಅಂದ್ರೆ ಶಿವ ಇದ್ದಾನಲ್ಲ ರುದ್ರದೇವರು, ರುದ್ರದೇವರ ಅಪ್ಪನಾಗಿರುವಂಥವನು ಬ್ರಹ್ಮದೇವರು. ಆ ಬ್ರಹ್ಮದೇವರಿಗೆ ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ ಭಗವಂತನ ಮಹಿಮೆಯನ್ನ. ಈ ಶಿವ ಬಲ್ಲನೇ, ಇನ್ನು ರುದ್ರದೇವರು ತಿಳಿಲಿಕ್ಕೆ ಸಾಧ್ಯನಾ? ಶಿವಕೂಟದವರ ಉದ್ಭವ ಮಾಡುವೆನೆಂದು ಅಂದ್ರೆ ರುದ್ರದೇವರೇ ಸರ್ವೋತ್ತಮ ಅನ್ನುವಂತಹ ಗ್ರಂಥಗಳು ಅಂತ ಏನಿದ್ದಾವಲ್ಲ ಅವೆಲ್ಲವೂ ಪ್ರಖ್ಯಾತವಾಗಲಿ ಕಲಿಯುಗದಲ್ಲಿ ಅಂತ ಹೇಳಿ ಆ ಪಂಗಡವನ್ನ ಸೃಷ್ಟಿ ಮಾಡಿರುವಂಥವನು ನೀನು. ಮೋಹಶಾಸ್ತ್ರಾಣಿಕಾರಯ ಅಂತ ಹೇಳಿ ಅವರಿಗೆ ಉಪದೇಶವನ್ನು ಮಾಡಿರುವಂಥವನು. ಶಿವನ ಮೇಲಿದ್ದ ಸಹಭವೇ ರಮಣ ಅಂದ್ರೆ ಶಿವನ ಮೇಲಿದ್ದಂಥವನು ಯಾರು? ಚಂದ್ರ, ಚಂದ್ರಮೌಳಿ ಅಂತ ಕರೀತಾರೆ ರುದ್ರದೇವರನ್ನ. ಅಂತಹ ಚಂದ್ರನ ಸಹಭವೆಯಾದ ಅಂದ್ರೆ ಚಂದ್ರನ್ ಜೊತೆಗೆ ಬಂದಿರುವಂಥವಳು ಯಾರು? ಲಕ್ಷ್ಮೀದೇವಿ. ಅವಳಿಗೆ ರಮಣ ಅಂದ್ರೆ ಒಡೆಯನಾಗಿರುವಂತಹ ಈ ಚಂದ್ರನಿದ್ದಾನಲ್ಲ, ಲಕ್ಷ್ಮೀ ಸಮುದ್ರ ಮಥನ ಕಾಲದಲ್ಲಿ ಲಕ್ಷ್ಮೀದೇವಿನೂ ಬಂದಿರುವಂಥದ್ದು, ಆ ಸಹೋದರಿಯಾಗಿರುವಂತಹ ಲಕ್ಷ್ಮೀದೇವಿ ಜೊತೆಗೆ ಚಂದ್ರ ಬಂದಿರುವಂಥದ್ದು. ಆ ಲಕ್ಷ್ಮೀಯ ರಮಣನಾಗಿರುವಂಥವನು ನೀನು. ಶಿವನೊಳಗಿಳಿದ ಶಿಷ್ಯ ನಿಹಾರಾತಿ ಅಂದ್ರು. ಅಂದ್ರೆ ಶುಕ್ರಾಚಾರ್ಯರನ್ನ ರುದ್ರದೇವರು ಸೃಷ್ಟಿ ಮಾಡಿದ್ದಾರೆ. ಹೇಗಿದೆ ನೋಡಿ, ಎಷ್ಟೆಲ್ಲ ಅರ್ಥವನ್ನು ತಿಳಿಸ್ತಾ ಇದ್ದಾರೆ. ಶಿವನೊಳಗಿಳಿದ ಶಿಷ್ಯ ನಿಹಾರಾತಿ ಅಂದ್ರು. ಅಂದ್ರೆ ಶಿವನ ದೇಹ ಪ್ರವೇಶ ಮಾಡಿರುವಂತಹ ಆ ಶುಕ್ರಾಚಾರ್ಯರು ಶಿಷ್ಯರಾಗಿರುವಂತಹ ದೈತ್ಯರ ಶತ್ರುವು ಭಗವಂತನಾಗಿರುವಂಥವನು. ಸಾಮಾನ್ಯವಾಗಿ ನಮಗೆ ಲೋಕದಲ್ಲಿ ತಿಳಿದಿರುವಂಥದ್ದು ದೈತ್ಯರಿಗೆ ಗುರು ಶುಕ್ರಾಚಾರ್ಯರು, ದೇವತೆಗಳಿಗೆ ಗುರು ಬೃಹಸ್ಪತ್ಯಾಚಾರ್ಯರು. ಶುಕ್ರಾಚಾರ್ಯರ ಶಿಷ್ಯರಾಗಿರುವಂತಹ ದೈತ್ಯರು ರಾಕ್ಷಸರು, ಅವರಿಗೂ ಶತ್ರುವಾಗಿರುವಂಥವನು ಭಗವಂತ.
ರುದ್ರದೇವರು ಈಶ್ವರ ಶುಕ್ರಾಚಾರ್ಯರನ್ನ ನುಂಗಿ ತನ್ನ ರೇತಸ್ಸಿನ ಮೂಲಕ ಹೊರಗೆ ಹಾಕಿದ್ದಾನೆ. ಅವತ್ತಿನಿಂದ ಶುಕ್ರಾಚಾರ್ಯರು ಅಂತ ಪ್ರಖ್ಯಾತರಾದರು, ದೈತ್ಯರಿಗೆ ಗುರುಗಳಾಗಿರುವಂಥವರು. ಹಾಗೆ ಭಗವಂತ ಆ ದೈತ್ಯರನ್ನ ಸಂಹಾರ ಮಾಡಿರುವಂಥವನು, ಅದನ್ನೆಲ್ಲವನ್ನು ಹೇಳಿದ್ರು. ಇನ್ನು ಮುಂದೆ ಹೇಳ್ತಾರೆ ಶಿವಭೂಷಣ ತಲ್ಪ. ಶಿವನ ಭೂಷಣ ಯಾವುದು? ಸರ್ಪ. ಅದನ್ನ ತಲ್ಪ ಅಂದ್ರೆ ಆ ಸರ್ಪವನ್ನ ಹಾಸಿ ಅದರ ಮೇಲೆ ಮಲಗಿದ್ದಾನಂತೆ. ನಾಗಶಯನ ಅಂತ ಕರೀತಾರೆ ಭಗವಂತನನ್ನ. ಪನ್ನಂಗಪತಿ ಶಯನ. ದಾಸರ ಮಾತು ಇಲ್ಲಿ ನಾವು ಸ್ಮರಣೆ ಮಾಡಬಹುದು. ಪನ್ನಂಗ ಪತಿಶಯನ ಅಂದ್ರೆ ಹಾವನ್ನ ಹಾಸಿಗೆಯಾಗಿ ಉಳ್ಳಂಥವನು, ಅಂಥವನು ನೀನು ಅಂದ್ರು Kanakadasaru. ಇನ್ನು ಶಿವ ಸಮಾನಿಕಾರೂಢ, ಶಿವನಿಗೆ ಸಮನಾದ ತಾರತಮ್ಯದಲ್ಲಿ ಗರುಡ, ಶೇಷ, ರುದ್ರ ಮೂರೂ ಜನ ಸಮಾನವಾಗಿರುವಂಥವ್ರು. ಅಂತಹ ಆ ಶಿವನಿಗೆ ಸಮನಾದ ಗರುಡನ್ನ ಮೇಲೇರಿ ಬರುವಂತಹ ಗರುಡ ವಾಹನನಾಗಿರುವಂಥವನು ಶ್ರೀಹರಿ ಅಂತ ಹೇಳ್ಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಹೇಳಿದ್ರು ಶಿವ ಸಮಾನಿಕಾರೂಢ. ಅಷ್ಟೇ ಅಲ್ರಿ, ಇನ್ನೂ ಒಂದು ಮಾತು ಹೇಳ್ತಾರೆ. ಗರುಡನು ಸಾಧನೆಯಲ್ಲಿ ಸಮಾನರಾಗಿರುವಂಥವ್ರು ಶಿವ ಮತ್ತು ಗರುಡ. ಆದರೆ ಶಿವನ ಸಮಾನೀಕರಾದ ಗರುಡನ ಮೇಲೇರಿ ಬರುವಂತಹ ಭಗವಂತ ಬಹಳ ಎತ್ತರದಲ್ಲಿರುವಂಥವನು. ವಸ್ತುತಃ ಇಡೀ ವಿಷ್ಣು ಸಹಸ್ರನಾಮವನ್ನ ಹುಡುಕಿದ್ರೆ ಎಲ್ಲಿ ಗರುಡ ವಾಹನ ಅಂತ ಬರೋದೇ ಇಲ್ಲ. ಬರುವಂತದ್ದೇನೋ ವರದೋ ವಾಯುವಾಹನ, ವಾಯುದೇವರನ್ನ ವಾಹನವಾಗಿ ಉಳ್ಳಂತವನು ಭಗವಂತ. ಆದರೂ ಗರುಡನು 10,000 ವರ್ಷ ತಪಸ್ ಮಾಡಿದ್ದಾನೆ. ಏನಂತ? ಭಗವಂತ ನನ್ನ ಮೇಲೆ ನೀನು ಕೂತು ಸವಾರಿಯನ್ನ ಮಾಡಬೇಕು, ನಿನ್ನ ವಾಹನ ನಾನಾಗಬೇಕು ಅಂತ ತಪಸ್ ಮಾಡಿದ್ದಾರೆ ಗರುಡ ದೇವರು. ಅವರ ಮೇಲೆ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಗರುಡ ಗಮನ ಅಂತ ಅನಿಸ್ಕೊಂಡ ಭಗವಂತ. ಇದಿಷ್ಟನ್ನೂ ಹೇಳಬೇಕಾಗಿದೆ ಕನಕದಾಸರಿಗೆ. ಅದಕ್ಕೆ ಒಂದೇ ಮಾತು ಹೇಳಿದ್ರು, ಶಿವ ಸಮಾನಿಕಾರೂಢ. ಕನಕದಾಸರ ಮಾತು ಹೆಜ್ಜೆ ಹೆಜ್ಜೆಗೂ ಬಹಳ ಗೂಢವಾಗಿರುವಂಥದ್ದು. ಮುಂದೆ ಹೇಳ್ತಾರೆ, ಶಿವನ ಮನೆಯ ದೂರದೊಳಗಿಸುವ. ಶಿವನ ಮನೆ ಯಾವುದು ನಮಗೆಲ್ಲ ಗೊತ್ತು. ನಿವಾಸ ನಿಲಯಸ್ಥಿತ ತವ ಶಿರಸ್ತತಿರ್ಮಾಲಿಕ ಕಪಾಲಮಪಿತೇತರೇ ತ್ವಮ ಶಿವಸ್ಯ ನಂತರ್ಧಿಯಾಂ. ಶಿವನ ಮನೆ ಸ್ಮಶಾನ.
ಅಂತಹ ಸ್ಮಶಾನ ಏನಿದೆ ಅಲ್ಲ, ಸ್ಮಶಾನಕ್ಕೆ ಹೋಗೋದು ಬರೋದು ಅವ ಎರಡನ್ನ ದೂರ ತೊಲಗಿಸುವ ಅಂದ್ರೆ ಏನು? ಜನನ ಮರಣ ಇವೆರಡನ್ನ ದೂರ ಮಾಡಿ ಮೋಕ್ಷವನ್ನೇ ಕೊಡ್ತಾನೆ ಭಗವಂತ ಅಂತಾರೆ Kanakadasaru. ಮೋಕ್ಷಮೇತೆ ಜನಾರ್ದನ ಅದನ್ನು ಹೇಳಿದ್ರು. ಶಿವನ ಮನೆಯ ದೂರ ತೊಲಗಿಸುವ ಅಂದ್ರೆ ಹುಟ್ಟೋದು ಸಾಯೋದು ಅನ್ನೋದೇ ಇರೋದಿಲ್ಲ. ಶಿವ ಬಾಂಧವ, ಶಿವ ಅಂದ್ರೆ ಸರ್ಪ ಅಂತ ಅನ್ಕೊಳ್ಬೇಕಿಲ್ಲಿ. ಶಿವ ಸರ್ಪ, ಸರ್ಪ ಶ್ರೇಷ್ಠನಾಗಿರುವಂಥವನು ಯಾರು? ಶೇಷ. ಶೇಷನಿಗೆ ಬಂಧುವಾಗಿರುವಂಥವನು. ಇನ್ನು ಶಿವನ ದೊರೆಯೇ ಜ್ಞಾನ. ಶಿವನ ದೊರೆ ಅಂದ್ರೆ ರುದ್ರದೇವರಿಗೆ ಗುರುವಾಗಿರುವಂಥವ್ರು. ಕೃತ್ತಿವಾಸನೆ ಹಿಂದೆ ನೀನಾಲ್ವತ್ತ ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಕಿಳಾಗಮಾರ್ಥಗಳೋದಿ ಜಲಧಿಯೊಳು. ಹರಿಕಥಾಮೃತಸಾರದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಜಗನ್ನಾಥ ದಾಸರು. ರುದ್ರದೇವರು ವಾಯುದೇವರ ಶಿಷ್ಯರಾಗಿರುವಂಥವ್ರು. ಅದನ್ನಿಲ್ಲಿ ಹೇಳಿದ್ರು. ಶಿವನ ಗುರುವಾಗಿರುವಂತಹ ವಾಯುದೇವರ ಜ್ಞಾನ ಮತ್ತು ಭಕ್ತಿ, ವಾಯು ಅನ್ನೋ ಶಬ್ದ ಅದನ್ನೇ ಹೇಳ್ತಾ ಇದೆ. ಬಲ ಮತ್ತು ಜ್ಞಾನ ಪೂರ್ಣವಾಗಿರೋ ದೇವತೆ ಯಾರು? ವಾಯುದೇವರು. ಅವರಿಂದಲೂ ವಂದ್ಯನಾಗಿರುವಂಥವನು ಭಗವಂತ. ಶಿವನ ದೊರೆಯ ಜ್ಞಾನ ಶಿವ ಹಚ್ಚುವುದೇ ಕೋಡ ಕೊಡು ಅಂತಾರೆ. ಅಂದ್ರೆ ಆ ಮಂಗಳಕರವಾಗಿರುವಂತಹ ಶುದ್ಧವಾಗಿರುವಂತಹ ವೀರ ವೈಷ್ಣವನಾಗುವಂತಹ ಭಾಗ್ಯವನ್ನು ನನಗೆ ಕೊಡು. ಶಿವ ಹಚ್ಚುವುದೇ ಕೊಡು, ಶಿವ ವಾಣಿ ಎನಿಸುವ ಸ್ತವಪ್ರಿಯನೇ. ಶಿವ ಅಂದ್ರೆ ಮಂಗಳ, ಮಂಗಳಕರವಾಗಿರುವಂತಹ ವಾಣಿ ಅದು ಯಾವುದು? ಸಾಮ, ಸಾಮಗಾನ. ಅಮ ಅಂದ್ರೆ ವಾಯುದೇವರು, ಸಾ ಅಂದ್ರೆ ಭಾರತೀದೇವಿ ಅಂತ ಅರ್ಥ ಇದೆ. ಸಾಮ ಅಂದ್ರೆ ಭಾರತೀದೇವಿ ಮತ್ತು ವಾಯುದೇವರು ಎರಡರು ಸೇರಿದಾಗ ಸಾಮ ಅಂತ ಆಗ್ತದೆ, ಸಾಮಗಾನ. ಅದಕ್ಕೆ ಭಗವಂತನಿಗೆ ಸಾಮಗಾನ ಪ್ರಿಯ ಅಂತ ಕರೀತಾರೆ. ಅಂತಹ ಸಾಮಗಾನದಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂಥವ್ ನೀನು ಅಂದ್ರು Kanakadasaru. ಶಿವನ ವಾಹನ ವೈರಿಯ, ಯಾವುದು ಶಿವನ ವಾಹನ? ವೈರಿಯ ಶಿರವ ಕತ್ತರಿಸಿದೆ. ಶಿವನ ವಾಹನ ಯಾವುದು? ಎತ್ತು, ವೃಷಭ. ಆ ಶತ್ರುವಾದಂತಹ ವೃಷಭಾಸುರ ಅವನ ಶಿರವನ್ನ ಕತ್ತರಿಸಿದೆ. ಶ್ರೀನಿವಾಸನ ಕಲ್ಯಾಣದ ಕಥೆಯನ್ನು ನಾವು ಕೇಳಬೇಕು. ವೃಷಭಾಸುರನ ಕಥೆ ಪ್ರಖ್ಯಾತವಾಗಿರುವಂಥದ್ದು. ಇನ್ನು ಶಿವನ ಪ್ರತಿಷ್ಠಾಪಿಸಿದೆ.
ಎಲ್ಲರೂ ಏನನ್ಕೊಂಡಿದ್ದಾರೆ, ಸಾಮಾನ್ಯವಾಗಿ ಲೋಕದಲ್ಲಿ ರಾಮೇಶ್ವರದಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡದ ರಾಮದೇವರು, ಕಾರಣ ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ರಾವಣ ನನ್ನ ಕೊಂದಿದ್ದಕ್ಕೆ ಬ್ರಹ್ಮಹತ್ಯಾ ದೋಷ ಬಂದ್ಬಿಟ್ಟಿದೆ, ತಾಮಸ ಪುರಾಣಗಳೆಲ್ಲ ಹೇಳುವಂಥದ್ದು ಹೀಗೆ ಹೇಳ್ತದೆ. ಅದಕ್ಕೆ ಆಚಾರ್ಯರ ನಿರ್ಣಯವನ್ನ ತಿಳಿದುಕೊಂಡು ನಾವು ಗ್ರಂಥ ಅಧ್ಯಯನ ಮಾಡಿದಾಗ ನಮಗೆ ಸರಿಯಾದ ಜ್ಞಾನ ಬರಲಿಕ್ಕೆ ಸಾಧ್ಯ. ಬ್ರಹ್ಮದೇವರ ಐದನೇ ತಲೆ ಅದನ್ನ ಕತ್ತರಿಸಿದ್ದರಿಂದ ಬಂದಂತಹ ಏನು ಬ್ರಹ್ಮಹತ್ಯಾ ದೋಷ ಇತ್ತೋ ಅದನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ವಾದಿರಾಜ ಸ್ವಾಮಿಗಳು ಇದಕ್ಕೆಲ್ಲ ವಿವರಣೆಯನ್ನ ನೀಡುತ್ತಾರೆ. ಅದನ್ನ ಪ್ರತಿಷ್ಠಾಪನೆಯನ್ನ ಮಾಡಿರುವಂಥದ್ದು ಅಂದ್ರೆ ನೋಡ್ರಿ, ರಾಮೇಶ್ವರ ಅಂದ್ರೆ ರಾಮನೇ ಈಶ್ವರನಾಗಿ ಉಳ್ಳಂಥವನು. ನಮ್ಮ ವಿಜಯದಾಸರು ಹೇಳಿದ್ರು, ಲಿಂಗ ಎನ್ನಂತರಂಗ ಎನ್ನಂತರಂಗ ಸರ್ವೋತ್ತಮ ಶ್ರೀ ರಾಮಲಿಂಗ, ವಿಜಯದಾಸರ ಮಾತಿದು. ಹಾಗಾಗಿ ಅಂತಹ ಶಿವನನ್ನ ಪ್ರತಿಷ್ಠಾಪಿಸಿದೆ. ಬ್ರಹ್ಮಹತ್ಯಾ ದೋಷ ಪರಿಹಾರ ಆಗತ್ತೆ ರಾಮೇಶ್ವರದ ದರ್ಶನದಿಂದ, ಸೇತುವಿನ ದರ್ಶನದಿಂದ. ಎಲ್ರಿಗೂ ಅದರ ಒಂದು ಲಾಭ ಆಗಲಿ ಅಂತ ಹೇಳಿ ಭಗವಂತ ಆ ರೀತಿಯಾಗಿ ಮಾಡಿದ್ದಾನೆ. ಅದನ್ನೆಲ್ಲವನ್ನು ಹೇಳಿದ್ರು Kanakadasaru. ಶಿವಗೆ ಕಾಣಿಸದಿಪ್ಪೆ, ರುದ್ರದೇವರ ಒಳಗೆ ಯಾವಾಗ್ಲೂ ಭಗವಂತ ಇರ್ತಾನೆ. ಪಯಸ್ಸುಪಹಿತಂ ಘೃತಂ ಸ್ವಯಮಿವ ಶ್ರೇಯೋ ವಲ್ಲಭಂ, ನಾರಾಯಣ ಪಂಡಿತಾಚಾರ್ಯರ ಮಾತಿದು. ಅದನ್ನೇ Kanakadasaru ತಗೊಂಡ್ರು. ಕನಕದಾಸರ ಮಾತು ಅಷ್ಟು ಸರಳವಾಗಿದೆ. ಶಿವಗೆ ಕಾಣಿಸದಿಪ್ಪೆ ಪಯಸ್ಸುಪಹಿತಂ ಘೃತಂ ಸ್ವಯಮಿವ ಶ್ರೇಯೋ ವಲ್ಲಭಂ. ಹಾಲೊಳಗೆ ತುಪ್ಪ ಇದೆ, ಕಾಣಿಸುತ್ತಾ? ಇಲ್ಲ. ಕಡದಾಗ, ಹಾಲನ್ನ ಕಡದಾಗ, ಚೆನ್ನಾಗಿ ಹಾಲನ್ನ ಕಾಯಿಸಿ ಮೊಸರನ್ನ ಮಾಡಿದಾಗ, ಮೊಸರನ್ನ ಚೆನ್ನಾಗಿ ಕಡದ ಮೇಲೆ ಮಜ್ಜಿಗೆ ಬರುತ್ತೆ, ಆಮೇಲೆ ಬೆಣ್ಣೆ ಬರುತ್ತೆ, ಆಮೇಲೆ ತುಪ್ಪ ಬರುವಂಥದ್ದು. ಹಾಗೆ ಶಿವನಲ್ಲಿ ಭಗವಂತ ಯಾವಾಗ್ಲೂ ಇರ್ತಾನೆ. ಸೋಮಶೇಖರ ತನ್ನ ಭಾವೆಗೆ ಹೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ. ಹಾಗೆ ಭಗವಂತ ರುದ್ರದೇವರಲ್ಲಿ ಯಾವಾಗ್ಲೂ ಕೂತಿರ್ತಾನೆ, ಆದ್ರೂ ಯಾರಿಗೂ ಕಾಣಿಸೋದಿಲ್ಲ. ಶಿವನ ಸೋಲಿಸಿದವನ ಜವಗಡಿಸಿದೆ. ಮುಂದೆ ಹೇಳ್ತಾರೆ, ಶಿವನನ್ನ ಸೋಲಿಸಿದವನು ಯಾರು? ಅರ್ಜುನ. ಅವನನ್ನ ಜವಗಡಿಸಿದೆ ಅಂದ್ರೆ ಬೆಂಕಿಗೆ ಹಾರದಂತೆ ರಕ್ಷಣೆ ಮಾಡಿದೆ. ಇದಕ್ಕೊಂದ್ ಸ್ವಲ್ಪ ಕತೆ ಹೇಳಬೇಕು ಹಿಂದಿಂದು. ಸೈಂಧವ ಅವನ ಕಥೆಯನ್ನೆಲ್ಲ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇನ್ನೇನು ಬೆಂಕಿಗೆ ಹಾರಬೇಕು, ಆ ಹಾರುವಂತಹ ಸಂದರ್ಭದಲ್ಲಿ ಕತ್ತಲು ಮಾಡಬೇಕು. ಕತ್ತಲಾದಾಗ ಮಾತ್ರ ಅವನು ಹೊರಗಡೆ ಬರ್ಲಿಕ್ಕೆ ಸಾಧ್ಯ. ಮಹಾಭಾರತದಲ್ಲೆಲ್ಲ ವಿಸ್ತಾರವಾಗಿದೆ ಈ ಕತೆ.
ಅಂತಹ ಅವನನ್ನ ಸಂಹಾರ ಅಂದ್ರೆ ಬೆಂಕಿಗೆ ಹಾರದಂತೆ ರಕ್ಷಣೆ ಮಾಡಿದೆ. ಶಿವನ ಕುದುರೆಯ ಹೇರುವ ಅಮ್ಮನ ಕಾಯ್ದ ದೇವ. ಶಿವನ ಕುದುರೆ ಅಂದ್ರೆ ವೃಷಭ, ವೃಷಭ ವಾಹನ ಅಂತ ಕರೀತಾರೆ. ಅದನ್ನ ಹೆರುವಂತಹ ಗೋವುಗಳನ್ನ ರಕ್ಷಿಸಿ, ಅಂದ್ರೆ ಗೋಬ್ರಾಹ್ಮಣ ಹಿತಾಯತ ಅಂತ ಅಂತಾರಲ್ಲ, ಹಾಗೆ ಅದರ ಅಮ್ಮನನ್ನ ಕಾಯ್ದಿದ್ದೀಯ. ಶಿವನವತಾರವ ಶಸ್ತ್ರವ ಹಳಿದೆ. ಶಿವನ ಅವತಾರರಾಗಿರುವಂತಹ ಅಶ್ವತ್ಥಾಮಾಚಾರ್ಯರು ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ರು, ಪರೀಕ್ಷಿತರನ್ನ ಸಂಹಾರ ಮಾಡಬೇಕು ಅಂತ ಹೇಳಿ. ವಿಷ್ಣುರಾತ ಅಂತ ಅವನಿಗೆ ಹೆಸರು. ಅವನನ್ನ ರಕ್ಷಣೆ ಮಾಡಿದೆ, ಏನು ತೊಂದರೆ ಆಗ್ಲಿಲ್ಲ. ಹಾಗೇ ಶಿವನರ್ಥವಾಗಿ ದಾನವ ಕೊಂದ ಮಹಿಮ. ಶಿವನಿಗೋಸ್ಕರ ಶಿವನ ವರದಿಂದ ಶಿವನನ್ನ ಕೊಲ್ಲಲು ಹೊರಟಿರುವಂತಹ ವೃಕಾಸುರ, ಅವನನ್ನ ಕೊಂದಂತಹ ಮಹಿಮಾವಂತನೇ ಅಂತಾರೆ Kanakadasaru. ಶಿವನ ವರವನ್ನ ಪಡೆದು ವೃಕಾಸುರ ಶಿವನ ತಲೆ ಮೇಲೆ ಕೈಯಿಟ್ಟು ಸಂಹಾರ ಮಾಡ್ಲಿಕ್ಕೆ ಬಂದಿರುವಂಥವ್ರು. ಎಂತೆಂಥ ವರ ಕೇಳಿದ್ದಾರೆ ನೋಡಿ, ವೃಕಾಸುರ, ಭಸ್ಮಾಸುರ, ಎಂತೆಂಥ ರಾಕ್ಷಸರು. ಅವರನ್ನ ಸಂಹಾರ ಮಾಡಿ ಆ ರುದ್ರದೇವರನ್ನ ರಕ್ಷಣೆ ಮಾಡಿರುವಂಥವನು. ಕೊನೆಗೊಂದು ಮಾತು ಹೇಳ್ತಾರೆ, ಬಹಳ ಸುಂದರವಾಗಿರುವಂತಹ ಮಾತು. ಶಿವನರ್ಥವಾಗಿ ದಾನವನ ಕೊಂದ ಮಹಿಮಾ ಶಿವ ಋಷಿ ಪೇಳಿದ ಯುವತಿಯ ರಮಣ ಆದಿಕೇಶವ ಸಲಹೋ ಅಂದ್ರು. ಅಂದ್ರೆ ಶಿವ ಋಷಿ ಅಂದ್ರೆ ನಾರದರು. ಮಂಗಳಾಗ್ಲಿ ಎಲ್ಲರಿಗೂ ಅಂತ ಹೇಳಿ ಜಗತ್ತಿನೆಲ್ಲೆಲ್ಲ ನಾರಾಯಣ ನಾರಾಯಣ ಅಂತ ಅನ್ನುವಂತಹ ಮಹಾಜ್ಞಾನಿಗಳು ನಾರದರು. ಆ ನಾರದರು ಪೇಳಿದ, ಯಾರು ಹೇಳಿದ್ದು ಪೇಳಿದ ಅಂತ ಅಂದ್ರೆ ಹೇಳಿರುವಂತಹ ಯುವತಿ ರುಕ್ಮಿಣೀ ದೇವಿ. ಅವಳನ್ನ ವಿವಾಹವಾದಂಥವನು ಯಾರು? ಆ ಆದಿಕೇಶವ ಸಲಹೋ. ಇಷ್ಟು ಅರ್ಥಗರ್ಭಿತವಾಗಿರುವಂತಹ ಬಹಳ ಸುಂದರವಾಗಿರುವಂತಹ ಶಾಸ್ತ್ರ ಪ್ರಮೇಯಗಳಿಂದ ಕೂಡಿರುವಂಥದ್ದು ಈ ಒಂದು ಮುಂಡಿಗೆ. ಅಂತಹ ಮುಂಡಿಗೆಯನ್ನ